वदनं मधुरं नयनं मधुरं हसितं मधुरं हृदयं मधुरं गमनं मधुरं मधु।
ಕಳಿಸಿದ್ರು. ನಾನು ಆಮೇಲೆ ಅವ್ರಿಗೆ ನಿರಂತರವಾಗಿ ಒತ್ತಾಯ ಮಾಡಕ್ಕೆ ಪ್ರಾರಂಭ ಮಾಡಿದ್ದು, ಏನಾದರೂ ಒಂದು ಪ್ರಯತ್ನ ಮಾಡೋಣ. ಎರಡನೇದು, ಈ ಜಾತಿ ಗಣತಿ ರಿಪೋರ್ಟ್ ಬಂದ ಮೇಲೆ ಅದರಲ್ಲಿ ಅವರ ಆಶಯ ಇರ್ತಕ್ಕಂಥದ್ದು ಎಲ್ಲರಿಗೂ ನಾವು ಅಕಾಮಡೇಟ್ ಮಾಡಬೇಕು ಅಂದರೆ ನಮ್ಮ ಮೀಸಲಾತಿ ರಘು ಅವರೇ, ಅವರ ತಲೆನಲ್ಲಿರೋದು 79%. ಆವಾಗ ನಮ್ಗಳಿಗೆ ಒಂದು ಮೀಸಲಾತಿನಲ್ಲಿ ಭಾಗ ಖಂಡಿತವಾಗೂ ಸಿಗುತ್ತೆ. ಯಾರು ಮೆಮೊರಾಂಡಮ್ ಇಟ್ಕೊಂಡು ನಿಯೋಗವನ್ನು ತಗೊಂಡು ಹೋಗ್ಬೇಕು. ನಿಯೋಗ ತಗೊಂಡು ಹೋಗ್ಬೇಕಾದ್ರೆ ಮತ್ತೆ ನಮ್ಮಲ್ಲಿ ಈ ಭೇದ ಭಾವಗಳು, ಮುಖ್ಯವಾಗಿ ಈಗ ಅವರು ಸ್ವಾಮೀಜಿಗಳು ನಮ್ಮ ಕಣ್ಣು ಮುಂದೆ ಇದ್ದಾರೆ. ಬೇಕೋ ಬೇಡವೋ ಇಡೀ ರಾಜ್ಯವನ್ನ ಸುತ್ತಿ ಒಟ್ಟಾಗಿ ಇದು ನೀವು ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡಬೇಕು. ಎಂಡಾರ್ಸ್ಮೆಂಟ್ ಇವರು ಕೊಟ್ಟಿರೋದ್ರಿಂದ ನಾವು ಸೇರಿಸ್ಲಿಕ್ಕೆ ಬರೋದಿಲ್ಲ ಅಂತ ಅದು ಒಂದು ಕಾಸ್ ಆಫ್ ಆಕ್ಷನ್ ಆಗತ್ತೆ. ಮತ್ತೆ ಅನ್ನಪೂರ್ಣಮ್ಮ ವರದಿ ಇದೆ. ಅದಲ್ಲದೆ ದೇಶದಲ್ಲಿ 21 ರಾಜ್ಯಗಳಲ್ಲಿ ನಮ್ಮನ್ನ SCಗೆ ಸೇರಿಸಿರ್ತಕ್ಕಂಥದ್ದು ಇದೆ. ಅವರು ಬಟ್ಟೆ ಒಗಿತಾರೆ, ನಾವು ಬಟ್ಟೆ ಒಗಿತೇವೆ. ಬೇರೆ ರಾಜ್ಯಗಳಲ್ಲಿ ಆಗಿರೋದ್ರಿಂದ ನಮ್ಮನ್ನ ಯಾಕೆ ಸೇರಿಸಬಾರ್ದು ಅಂತ ಹೇಳಿ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಇದೆ. ಅವರನ್ನ ಭೇಟಿ ಮಾಡಿ ಫಸ್ಟು ಇದನ್ನ ಕೊಟ್ಟು ಬಂದು ಏನೋ ಈ ಜಾತಿ ಗಣತಿದು ವರದಿ ಬರ್ಬೇಕು.
ಚುನಾವಣೆ ಆಗ್ಬೇಕು. ಬಹಳ ಸುಲಭವಾದಂತ ದಾರಿ ಇದೆ. ಡಾಕ್ಟರ್ ಮನ್ಸು ಮಾಡಿದ್ರೆ ಅದು ನಿರ್ಣಯ ಕೂಡ ಮಾಡ್ಬೋದು. ಯಾರು ರೆಕಾರ್ಡ್ ಮಾಡಬೇಡಿ, ಒಂದೆರಡು ನಿಮಿಷ ಮಾಡಿ.
2 ನಿಮಿಷ, 2 ನಿಮಿಷ. ಅದಾದ್ಮೇಲೆ ನಮ್ಗೆ ಸನ್ಮಾನ. ಡಾಕ್ಟರ್ ರವಿಕುಮಾರ್ ಅವರಿಗೆ ನಮ್ಮ ಚಾಮರಾಜ ಸನ್ಮಾನ. ವೇದಿಕೆ ಮುಂಭಾಗ ಬರಬೇಕು.
ಅಲ್ಲಿಗೆ ಈ ಸಂಘಕ್ಕೆ ನಮ್ಮನ್ನ ಕರ್ಕೊಂಬಂದು ಅಧ್ಯಕ್ಷರನ್ನಾಗಿ ಮಾಡಿ ಇಷ್ಟು ದಿನ ಹೇಳೋದೇ ಬೇರೆ. ಈಗ ಇವರೆಲ್ಲರೂ ಸೇರಿ ನಮಗೊಂದು ಕರ್ನಾಟಕದ ಒಂದು ಜವಾಬ್ದಾರಿ ಹೊರಿಸ್ದಂಗೆ ಇದು. ಯಾಕಂದರೆ ಸಾಮಾನ್ಯವಾಗಿ ಮಾತಾಡಿ ಹೋಗೋದಂಥ ಕೆಲಸ ಅಲ್ಲ. ಈಗ ನಮ್ಮ ಸಮಾಜದವರು ಪ್ರತಿಯೊಬ್ಬರು, ನಮ್ಗೆ ಅವ್ರು ಇವ್ರು ಅಂತ ಏನಿಲ್ಲ, ಪ್ರತಿಯೊಬ್ಬರು ಕರ್ನಾಟಕದಲ್ಲಿರೋಂಥವ್ರು ಎಲ್ಲರೂ ನಮ್ಮ ಸಮುದಾಯದವರು, ನಮ್ಮರೇ, ಯಾರೇ ಇರಲಿ, ಅವರು ಅಪೋಸಿಟ್ ಇರಲಿ, ನಮ್ಮರಿರಲಿ, ಏನೇ ಇದ್ರು ಕೂಡ ಅವ್ರಿಗೆ ಎಲ್ಲರಿಗೂ ಅಂತ ಸರಿ ಸಮನಾಗಿ ನೋಡಬೇಕು, ಸರಿ ಸಮನಾಗಿ ಮಾಡ್ಬೇಕು. ನಾವು ಮಾಡಿದಾಗ ನಮ್ಮ ಸಮಾಜ ನಮ್ಮದು ಒಂದು ಮಹತ್ವದ್ದು.
ಸರ್, ಮೀಸಲಾತಿ ಹೋರಾಟ ಹಾದಿ ಇರ್ತದೆ.
100ಕ್ಕೆ 100 ಹೋರಾಟ, 100ಕ್ಕೆ 100 ಹೋರಾಟ. ನಾವು ಈಗೇನು ನೆಕ್ಸ್ಟು ಅಧಿವೇಶನ ಇರ್ತಲ್ಲ, ಅಧಿವೇಶನ ಮುಂಚೆನೆ ನಾವು ಒಂದು ಮೀಟಿಂಗ್ ಕರಿತೀವಿ ಮಠಕ್ಕೆ. ಚಿತ್ರದುರ್ಗ ಮಠದಲ್ಲಿ ನಮ್ಮ ಗುರುಗಳಿದ್ದಾರೆ, ಪೀಠಾಧಿಪತಿಗಳನ್ನಾಗಿ ಬಸವ ಮಾಚಿದೇವ ಮಹಾಸ್ವಾಮಿಗಳು ಅಂತೇಳಿ ಅವ್ರ ನೇತೃತ್ವದಲ್ಲಿ.
ಗುರುಗಳ ಹೆಸರು ಹೇಳಿ, ಸ್ವಾಮೀಜಿಗಳ ಹೆಸರು ಹೇಳಿ, ಅವ್ರ ನೇತೃತ್ವದಲ್ಲಿ ನಡೀತದೆ.
ಹೌದೌದು, ರಾಜ್ಯಕ್ಕೆ ಇದು ಕರೆ ಕೊಡ್ಲಿಕ್ಕಾಗಿನೇ ಮಾಡ್ತಿರೋದು ನಾವು. ಈಗ ಇದನ್ನ ಮಾಡ್ತಾ ಇದೀವಿ ಅಂತಂದು ಹೇಳಿ ನಮ್ಮ ಸಮಾಜದವ್ರಿಗೆ ನಮ್ಮವರಿಗೆ ಗೊತ್ತಾಗಲಿ, ಇದು SC ಹೋರಾಟದ್ದು ಒಂದು ಮೀಸಲಾತಿ ನಮಗೆ ಬೇಕೇ ಬೇಕು. ಎಂತಂತ ಹಿಂದುಳಿದವರು ಎಲ್ಲ ಮೀಸಲಾತಿ ತೊಗೊಂಡಾರ. ನಮ್ಮದು 17 ರಾಜ್ಯದಲ್ಲಿ ಆಲ್ರೆಡಿ ಮೀಸಲಾತಿ ಇದೆ. ಈಗ ಒಂದು 5 ರಾಜ್ಯದಲ್ಲಿ ಕೇಂದ್ರ ದಳದಿದ್ದೇವೆ. ಆಮೇಲೆ ಹಿಂದಕ್ಕೆ ಮೈಸೂರು ರಾಜ್ಯದಲ್ಲಿ ಪ್ರಾಂತದಲ್ಲಿದ್ದಾಗ, ಮೈಸೂರು ರಾಜ್ಯದ ಇದ್ದಾಗ, ರಾಜರಿದ್ದಾಗ ನಮ್ಮದು SC ಅಂತ ಇದೆ ಹಳೇದರಲ್ಲಿ.
ಪ್ರಾಂತ್ಯದಲ್ಲಿ
ಈಗ ಇವರು ನಮಗೆ ಮಾಡಲಿಕ್ಕೆ ಅನ್ನಪೂರ್ಣಮ್ಮನ ವರದಿನೇ ಆಗಿದೆ. ಇವ್ರು ಯಾಕೆ ನಮ್ಮನ್ನು ಈಗ ಈ ಥರ ಮಾಡ್ತಾಯಿದಾರೆ? ನಮ್ಮವ್ರು ಯಾರೋ ಒಬ್ಬರು MLA ಇಲ್ಲ, MPನೇ ಇಲ್ಲ, ಅಲ್ಲಿ ವಿಧಾನಸೌಧಕ್ಕೆ ಹೋದ್ರೆ ಮಾತಾಡೋಂಥ ಧ್ವನಿನೇ ಇಲ್ಲ. ಈಗ ನಾವು ಈಗ ಆಗಿದೆ SC ಹೋರಾಟ ನಮ್ಗೆ ತಗೊಂಡ್ಲೇಬೇಕು.
ಹಂಗಾಗಿ
ಅನ್ನಪೂರ್ಣಮ್ಮ ವರದಿ ಮಾಡಿದ್ದಾರೆ, ವರದಿ ರೆಡಿ ಆಗಿದೆ. ವರದಿ ರೆಡಿ ಆದಮೇಲೆ ಯಾಕೆ ಮುಂದಕ್ಕೆ ಇಟ್ಕೋಬೇಕು, ಹಿಂದಕ್ಕೆ ಯಾಕೆ ಇಟ್ಕೋಬೇಕು? ಮಾಡಬೇಕು, ಮಾಡಿ ನಮಗೆ
ಬಲ ತುಂಬಬೇಕು ಈಗ.
ಮಾಡಿ ಕೇಂದ್ರ ಆಡಳಿತಕ್ಕೆ ಕಳಿಸ್ಬೇಕು. ಅವರು ಶಿಫಾರಸ್ ಮಾಡಿ ಕಳ್ಸೋ ಕೆಲಸ ಇವ್ರದ. ಅಷ್ಟು ಮಾಡೋಕ್ಕೇನು ಇವ್ರದ್ದು? ಇವ್ರು ಯಾಕೆ ಏನು ತೊಂದರೆ ಇವ್ರಿಗೆ?
ಸರ್, ಇನ್ನೊಂದು ವಿಚಾರ.
ನಾನೊಂದು ಕೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸಮುದಾಯದ ನಮ್ಮ ಮಾಚಿದೇವರು ನಿಗಮಕ್ಕೆ ಅವರು ಇದನ್ನು ಮಾಡ್ಯಾರ, ಈ ಜಯಂತಿ ಮಾಡೋಕೆ ಅವರೇ ಕಾರಣ. ದಯವಿಟ್ಟು ಅವ್ರಿಗೆ ನಾನು ಕೈ ಮುಗಿದು ಕೇಳ್ಕೊಂತೀನಿ ಸಾಹೇಬರಿಗೆ, ಅವರು ಏನು ಮಾಡ್ತಾರೆ ಹಿಂದುಳಿದ ವರ್ಗದಕ್ಕೆ ಅವರು ಮುಖಂಡರಾಗಿದ್ದಾರೆ. ನಾವು ಅತಿ ಹಿಂದುಳಿದವರು, ಅತಿ ಹಿಂದುಳಿದ್ರ ಹಿಂದುಳಿದವರು.
ಓಕೆ,
ಒಂದೇನು ಇವತ್ತಿನವರೆಗೂ ಈ ಮೀಸಲಾತಿ ಎತ್ಕೊಂಡು ಯಾರು ವರ್ಕ್ ಮಾಡಿಲ್ಲ ನಮ್ಮ ಸಮುದಾಯದೊಳಗೆ. ಈ ಸರಿ ನಾವು ಮಾಡ್ತೀವಿ, ಕರೆ ಕೊಡ್ತೀವಿ.
ಸಮುದಾಯದ.
ಬೆಂಗಳೂರಿನಲ್ಲಿ ಎಷ್ಟು ಜನ ಸೇರಿಸ್ತೀವಿ ಅಂತ ನೋಡೇ ತೋರಿಸೇ ಮಾಡ್ತೀವಿ ನಾವು. ಹಂಗಾರೆ ಸರ್ಕಾರಕ್ಕೆ ತೋರಿಸ್ತೀವಿ, ಬಿಡಲ್ಲ ನಾವು.
ಓಕೆ ಓಕೆ.
ಮೀಸಲಾತಿ ಕೊಟ್ಟರು. ಬಟ್ ಮೊಲ ಹೊರವನದು ಅವ್ನ ಬಟ್ಟಿ ಏನದ ಕೈಯಿಂದ ಸ್ವಚ್ಛ ಮಾಡ್ತಾರೆ ಇವ್ರು. ಆದ್ರೆ ಇವನಿಗೆ ಯಾಕೆ ಮೀಸಲಾತಿ ಕೊಟ್ಟಿಲ್ಲ ಅನ್ನೋದು ನಮ್ದೊಂದು ವಾದ. ಯಾವುದೇ ಜನಾಂಗದವ್ರು ಇದ್ರು ಸಹಿತ ಅವ್ರ ಬಟ್ಟಿಯನ್ನ ನಾವು ಮಡಿ ಮಾಡಿ ಉಣ್ತೀವಿ. ಅವ್ರು ಉಳ್ದವ್ರಿಗೆ ಎಲ್ಲರಿಗೂ ಮೀಸಲಾತಿ ಸಿಕ್ಕದ, ಬಟ್ ನಮಗೆ ಯಾಕೆ ಕೊಟ್ಟಿಲ್ಲ ಅನ್ನೋದೇ ನಮ್ಮ ವಾದ. ಅದಕ್ಕೆ ಈ ವಿಚಾರದಾಗ ನಮ್ಮ ಮಕ್ಕಳಿಗಾಗ್ಲಿ ನಮಗಾಗ್ಲಿ ಯಾವುದೇ ಸರ್ಕಾರ ಇದ್ರು ನಮ್ಗೆ ಅನ್ಯಾಯ ಮಾಡ್ತಾ ಇದೆ. ಈ ಅನ್ಯಾಯವನ್ನು ತೊಡೆದು ಹಾಕೋ ಸಲಾಗಿ ರಾಜ್ಯದಾಗ ಏನದ ನಮ್ಮ ಮಡಿವಾಳ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡಾಕ ನಾವು ಎಲ್ಲಿವರೆಗೂ ಮೀಸಲಾತಿ ಸರ್ಕಾರ ಕೊಡುದಿಲ್ಲ ಅಲ್ಲಿವರೆಗೆ ಇನ್ಮ್ಯಾಲ ಇಲ್ಲಿವರೆಗೆ ಆದ ಹೋರಾಟಕ್ಕಿಂತ ಹೆಚ್ಚಿನ ಉಗ್ರವಾದ ಹೋರಾಟವನ್ನು ಇನ್ಮ್ಯಾಲ ನಾವು ಕೈಗೊಂಡು ಮಾಡ್ಬೇಕಾಗ್ತದೆ. ಅದಕ್ಕೆ ಸರ್ಕಾರ ಮುಂಬರುವ ದಿನಗಳಲ್ಲಿ ಎಚ್ಚೆತ್ತುಕೊಂಡು ನಮ್ಮ ಜನಾಂಗಕ್ಕೆ, ಯಾಕಂದ್ರೆ ಈಗಾಗಲೇ ನೀವು ಏನು ಕೊಡ್ಬೇಕಾಗಿತ್ತು ಎಲ್ಲ ಈಗಾಗಲೇ ಹಣಪಟ್ರ ಅದೇ ಸಮುದಾಯದೊಳಗೆ ನಮ್ದು ಒಂದು ಮಡಿವಾಳ ಮಾಚಿದೇವಿ ಇದ್ದಿದ್ದ ಅವನ್ಗಾಗ ಕೊಡ್ಬೇಕಾಗಿದ್ದ ಮೀಸಲಾತಿ ನಮಗೆಲ್ಲ ಹಿಂದೆ ಇಟ್ಟಿರಿ ನೀವು. ಅದಕ್ಕೆ ದಯವಿಟ್ಟು ನಮಗ ಮೀಸಲಾತಿ ಕೊಡುವವರೆಗೆ ನಾವು ಬಿಡುವುದಿಲ್ಲ, ನಾವು ಹೋರಾಟ ಮಾಡೇ ಮಾಡ್ತೀವಿ, ಮುಂದುವರಿಸ್ತೀವಿ ಅಂತ ತಿಳ್ಕೊಂಡು ಹೇಳಕ್.
ಇವಾಗ ಈಗ ನಾನು ಮಾಡ್ತಿರೋದು ಮುಂದಿನ ಪೀಳಿಗೆ ಒಳಗೆ, ಮುಂದಿನ ಒಳಗೆ ಅವ್ರಿಗೆ ಒಳ್ಳೇದಾಗಬೇಕು, ಮಕ್ಕಳ ಮರಿಗೆ ಒಳ್ಳೇದಾಗಬೇಕು. ಇದುವರೆಗೂ ಬರೀ ಹಿಂಗೆ ಮಾತಿಗೆ ಹೇಳ್ಕೊಂತ ನಾವು ಹೇಳ್ಕೊಂತ ಹೋಗ್ತೀವಿ. ನಿಮ್ಮ ಸಮುದಾಯದವರಿಗೆ ಎಲ್ಲರಿಗೂ ದಯವಿಟ್ಟು ಏನು ಹೇಳ್ತಾ ಇದೀವಿ ಅಂದ್ರೆ, ಎಲ್ಲ ಸಮುದಾಯರು ಒಕ್ಕಟ್ಟಾಗಿ ನಾವು ಯಾವಾಗ ಮೀಸಲಾತಿ ಹೋರಾಟಕ್ಕೆ ಕರೆ ಕೊಡ್ತೇವೋ ಅವಾಗ ದಯವಿಟ್ಟು ಪ್ರತಿಯೊಬ್ಬರು ಹೆಣ್ಣು ಗಂಡು ಸೇರಿ ನಾವು ಬೆಂಗಳೂರಿನಲ್ಲಿ ನಮ್ಮ ಜನಸಂಖ್ಯೆ ಏನೈತೆ, ನಮ್ಮ ಹೋರಾಟ ಏನೈತೆ ಅಂತ ತೋರಿಸಲೇಬೇಕೆಂಬುದು ನನ್ನ ಅಭಿಪ್ರಾಯ. ಎಲ್ಲರಿಗೂ ನಾವು ಇಲ್ಲಿ ಅಧ್ಯಕ್ಷರಾಗಿ, ರಾಜ್ಯಾಧ್ಯಕ್ಷರಾಗಿ ಇದನ್ನ ಬೈಠಕ್ಕೆ ಕೊಟ್ಟು ನಾನು ನಿಮ್ಮ ಮುಂದೆ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಎಲ್ಲರೂ ನಮ್ಮವರು ಪ್ರತಿಯೊಬ್ಬರು ನಮಗೆ ಸಪೋರ್ಟ್ ಮಾಡಿದ್ದೆ ಕರೆವಾದರೆ ನಮಗೆ ಮೀಸಲಾತಿ ಸಿಗೋದು ಗ್ಯಾರಂಟಿ.
ಧನ್ಯವಾದಗಳು ಕಾರ್ಯಕ್ರಮ ಬಂದಿದ್ದಕ್ಕೆ.
ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಇವತ್ತು ಪದಗ್ರಹಣ ಮಾಡುವಂಥ ಕೆಲಸ ಆಗಿದೆ. ಇವತ್ತು ಇದರಿಂದ ಇಲ್ಲ ಇವತ್ತು, ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಅತ್ಯಂತ ಸಣ್ಣ ಸಮುದಾಯ ಇರ್ತಕ್ಕಂಥ ಮಡಿವಾಳ ಸಮುದಾಯ ಇವತ್ತು. ಹಾಗಾಗಿ ಇವತ್ತು ಹನುಮಂತಪ್ಪನವರ ಅಧ್ಯಕ್ಷತೆಯಲ್ಲಿ ಇವತ್ತು ನಡೆದಿರ್ತಕ್ಕಂಥ ಸಭೆ ಮುಂದೆ ಇಡೀ ರಾಜ್ಯದ ಮಡಿವಾಳರಿಗೆ ಒಂದು ನ್ಯಾಯ ಸಿಗುವಂಥ ಒಂದು ದಾರಿ ಕಾಣ್ತಾ ಇದೆ ಅನ್ನೋದಕ್ಕೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸರ್.
ಎಸ್ಸಿಗೆ ಮಡಿವಾಳ ಸಮಾಜವನ್ನ ಶೆಡ್ಯೂಲ್ ಕಾಸ್ಟಲ್ಲಿ ಸೇರಿಸಬೇಕು ಅನ್ನೋದು ನಮ್ಮ ಹೆಚ್ಚು ಕಡಿಮೆ 25 ವರ್ಷಗಳ ಹೋರಾಟ. ಮೀಸಲಾತಿಗೆ ನಾವು ಹೋಗಬೇಕು ಅಂತಂದ್ರೆ ಯಾರೂ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಒಂದು ವಿಚಾರವಾಗಿ ಈ ದಿನ ನಮ್ಮ ಹನುಮಂತಪ್ಪನವರು ಹೊಸದಾಗಿ ಅಧ್ಯಕ್ಷ ಸ್ಥಾನವನ್ನು ಅವರು ಅಲಂಕರಿಸಿರೋದ್ರಿಂದ ಇವತ್ತು ಅವರಿಗೆ ಈ ಅದ್ಧೂರಿ ಸ್ವಾಗತ ಕೋರೋದ್ರ ಮುಖಾಂತರ ರೂಪರೇಷೆಗಳನ್ನು ನಾವು ನಿರ್ಧಾರ ಮಾಡಬೇಕು ಅಂತ ಇಲ್ಲಿ ಸೇರಿದ್ವಿ. ಅದರ ಪ್ರಕಾರ ಹೋರಾಟ ಅಂತೂ ಮಾಡಲೇಬೇಕು. ಅದಕ್ಕೂ ಮುಂಚಿತವಾಗಿ ನಾವು ಮುಖ್ಯಮಂತ್ರಿಗಳಿಂದ ಒಂದು ಸಮಯವನ್ನು ನಿಗದಿ ಮಾಡಿಕೊಂಡು ಮೊದಲು ಒಂದು ನಿಯೋಗವನ್ನು ತಗೊಂಡು ನಿಯೋಗ ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಹೋರಾಟಗಳನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಮುಖ್ಯವಾದ ನಿರ್ಣಯ. ಅದಕ್ಕೆ ಎಲ್ಲರೂ ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಆ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಫಸ್ಟು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ನಿಯೋಗ ಅವ್ರ ಮನವಿ ಸಲ್ಲಿಸ ಸ್ವಾಮೀಜಿಗಳ ಮುಖಂಡತ್ವದಲ್ಲಿ ಈ ಹೋರಾಟ ಸಮಿತಿಯನ್ನು ನಾವು ನಿರ್ಧಾರ ಮಾಡಬೇಕು ಅಂತ.
वदनं मधुरं नयनं मधुरं हसितं मधुरं हृदयं मधुरं।